ರನ್ನನ್ನೋ ರಾರರಾರರಾರ ನನ್ನನ್ನು ರನ್ನನನ್ನೋ ರಾರರಾರರಾರನ್ನನ್ನು. ಏನು ವೈನ ಕಾಣಿಸ್ತಾಳೆ ರನ್ನನ್ನು ಬಾಳೆದಿಂಡು ಬಿರಿದಂಗೆ. ಏನು ಜೋಕ ಕಾಣಿಸ್ತಾಳೆ ರನ್ನನ್ನು ರಾಗಿ ತೇನೆ ತೊನೆದಂಗೆ. ಎಲ್ಲಿದ್ದಳೋ ಇವಳು ಈ ಸುದಿವಸ, ಹೆಂಗಮ್ಮಯ್ಯ ಇವಳ ಕೂಡ ಸರಸ. ಏನು ವೈನ ಕಾಣಿಸ್ತಾಳೆ ರನ್ನನ್ನು ಗೋವಿಂದ ಹಿಂದಿನ ದೊರೆ ಹಂಗೆ. ಏನು ಜೋಕ ಕಾಣಿಸ್ತಾನೆ ರನ್ನನ್ನು ಜಾತ್ರ ಜಾಯಿನ್ ದೇರೆಂಗೆ. ಎಲ್ಲಿದ್ದನೋ ಇವನು ಈ ಸುದಿವಸ, ಹೆಂಗಮ್ಮಯ್ಯ ಇವನ ಕೂಡ ಸರಸ. ಓ ಆ ಆ ಲಾ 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 ಲಾ. ಹೂವು ಬಲದಂಗ್ ಬಿದ್ದಂಗೆ, ಭೂಮಿ ಜಲ ಕೊಟ್ಟಂಗೆ, ಬೀದಿಲ್ ಚಿನ್ನ ಸಿಕ್ಕಂಗೆ, ಲಾಟ್ರಿ ಚೀಟಿ ಒಡೆದಂಗೆ. ನೋಟವಾಯಿತು ಇಷ್ಟವಾಯಿತು, ಮದುವೆ ಅಂದರೆ ಆಸೆ ಆಯಿತು. ಏನು ವೈನ ಕಾಣಿಸ್ತಾಳೆ ರನ್ನನ್ನು ಬಾಳೆದಿಂಡು ಬಿರಿದಂಗೆ. ಏನು ವೈನ ಕಾಣಿಸ್ತಾನೆ ರನ್ನನ್ನು ಗೋವಿಂದ ಹಿಂದಿನ ದೊರೆ ಹಂಗೆ. ಎಲ್ಲಿದ್ದಾಳೋ ಇವಳು ಈ ಸುದಿವಸ, ಹೆಂಗಮ್ಮಯ್ಯ ಇವನ ಕೂಡ ಸರಸ ಸರಸ ಸರಸ. ಮನಸ್ಸು ಮಾತೆ ಕೇಳ್ತಿಲ್ಲ, ಕಾಲು ಮನೇಲಿ ನಿಲ್ತಿಲ್ಲ, ಎಲ್ಲಿ ನೋಡು ಅವಳೇನೆ, ಎಷ್ಟು ನೆಂದ್ರು ಕಮ್ಮಿನೇ. ಎಂಥ ಗರವಿದು, ಎಂಥ ಜ್ವರವಿದು, ಎಂಥ ಮೊಗವಿದು, ಎಂಥ ನಗುವಿದು. ಏನು ವೈನ ಕಾಣಿಸ್ತೀಯ ರನ್ನನ್ನು ಆಯದಂಥ ಹಸು ಹಂಗೆ. ಏನು ವೈನ ಕಾಣಿಸ್ತೀಯ ರನ್ನನ್ನು ಮಾವಿನ ಹಣ್ಣು ಹೊಲದಂಗೆ. ಎಲ್ಲೇ ಇದ್ದೆ ನೀನು ಈ ಸುದಿವಸ, ಕದ್ದಿದ್ದೇನೋ ನಿಂಗೆ ಈ ಸುವರುಷ. ಆಹಾ ಓಹೋ ಹೋ ಹೋ ಲಾ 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 ಲಾ. Thank you so much friends. ಈ ಮೂವಿ ಬಂದು ಪ್ರೇಮಚಾರಿ, ಓಕೆನಾ? ಬಿ.ಸಿ. ಪಾಟೀಲ್ ಮೂವಿದು, ಓಕೆನಾ ಫ್ರೆಂಡ್ಸ್? ಇದು ಮೂವಿಲಿ ಎಷ್ಟು ಅಂದರೆ ಫುಲ್ಲು ಏನಪ್ಪ ಅಂದರೆ ಲವ್ ಸ್ಟೋರಿನೇ ಇದು. ಆದರೆ ಈ ಮೂವಿಲಿ ಏನಪ್ಪ ಅಂದರೆ ಸ್ವಲ್ಪ ದಡ್ಡನಾಗಿ ಪಾರ್ಟ್ ಅಂತ ಮಾಡುವಂಥದ್ದು ಬಿ.ಸಿ. ಪಾಟೀಲ್. ಇದರಲ್ಲಿ ಮೂವಿ ಯಾರೆಲ್ಲ ನೋಡಿಲ್ಲ ನೋಡಿ, ತುಂಬ ಚೆನ್ನಾಗಿದೆ ಲವ್ ಸ್ಟೋರಿ, ಓಕೆನಾ? ಹಳ್ಳಿ ಲೈಫು, ಓಕೆನಾ? ಹೇಗೆಲ್ಲ ಬಡತನಕ್ಕೆ ಮತ್ತು ಸಿರಿತನಕ್ಕೆ ಹೇಗೆಲ್ಲ ನಡೆಯುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರ್ತದೆ. ಆ ರೀತಿ ಈ ಮೂವಿ ಅಂತ ಹೇಳ್ತೀನಿ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ಕಣ್ಣೀರು ಬರ್ತಿರೋ ತಣ್ಣಗೆ ಮಾಡಿಕೊಂಡು, ತಣ್ಣಗೆ ಹೊಟ್ಟೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿನ ಕೋರುತ್ತೇನೆ.